ಸ್ನೇಹಿತರೆ, ರನ್ಯಾ ರಾವ್ ಅಕ್ರಮ ಗೋಲ್ಡ್ ಕೇಸ್ ಪ್ರಕರಣ, ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ಇದೀಗ ಅಧಿವೇಶನದಲ್ಲೂ ಕೂಡ ಸೌಂಡ್ ಆಗ್ತಾ ಇರುವಂಥದ್ದು. ಈಕೆ ಯಾರು ಅನ್ನೋದನ್ನ ನೋಡೋದಾದ್ರೆ ಮಾಣಿಕ್ಯ ಚಿತ್ರದ ನಟಿ ಹಾಗೂ I P S ಅಧಿಕಾರಿಯ ಮಗಳಾಗಿರುವಂತಹ ನಟಿ ರನ್ಯಾ ರಾವ್ ಅಕ್ರಮ ಚಿನ್ನ ಸಾಗಣೆ ಇದೀಗ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಸಂಚಲನವನ್ನೇ ಮೂಡಿಸುತ್ತಿದೆ. ಈ ನ್ಯೂಸ್ ಸದನದಲ್ಲೂ ಕೂಡ ಸಖತ್ತಾಗಿ ಸೌಂಡ್ ಮಾಡಿದೆ. ಈ ಪರಿ ಈ ಕೇಸ್ ಸೌಂಡ್ ಮಾಡೋದಕ್ಕೆ ಕಾರಣ ಏನಂದ್ರೆ, ಇಬ್ಬರು ಪ್ರಭಾವಿ ಸಚಿವರು ಈ ನಟಿಗೆ ಸಾಥ್ ಕೊಟ್ಟಿದ್ದಾರೆ ಎನ್ನುವಂತಹ ಆರೋಪಗಳು ಇದೀಗ ಕೇಳಿ ಬರ್ತಾ ಇರುವಂಥದ್ದು. ಜೊತೆಗೆ ಈಕೆ ಅರೆಸ್ಟ್ ಆದಾಗಲೂ ಕೂಡ ಡಿಆರ್ಐ ಅಧಿಕಾರಿಗಳಿಗೆ ನಾನು ಎಂತಹ ಪ್ರಭಾವಿ ಎಂದು ತೋರಿಸ್ತೇನೆ ಅಂತ ಹೇಳಿ ಒಬ್ಬರು ಪ್ರಭಾವಿ ಸಚಿವರಿಗೆ ಫೋನ್ ಮಾಡಲು ಯತ್ನಿಸಿದ್ದಾಳೆ. ಈ ವೇಳೆ ಡಿಆರ್ಐ ಅಧಿಕಾರಿಗಳು ಆಕೆಯ ಕೈಯಿಂದ ಮೊಬೈಲ್ ಅನ್ನ ಕಿತ್ಕೊಂಡಿದ್ದಾರೆ. ಆಗ ನೋಡಿದಾಗ ದೊಡ್ಡ ದೊಡ್ಡ ರಾಜಕಾರಣಿಗಳ ಹೆಸರು, ಅಂದ್ರೆ ಆ ಮೊಬೈಲ್ನಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿಗಳ ನಂಬರ್ಸ್ಗಳು ಪತ್ತೆ ಆಗಿರುವಂಥದ್ದು. ಸ್ವತಃ ಅಧಿಕಾರಿಗಳೇ ಅಚ್ಚರಿಗೆ ಒಳಪಟ್ಟಿದ್ದಾರೆ. ಇದಕ್ಕಿಂತಲೂ ಶಾಕಿಂಗ್ ನ್ಯೂಸ್ ಏನಂದ್ರೆ, ರನ್ಯಾ ರಾವ್ ನಿರ್ದೇಶಕಿ ಆಗಿರುವ ಕಂಪನಿಗೆ ಒಂದಲ್ಲ ಎರಡಲ್ಲ ಬರೋಬ್ಬರಿ ಹನ್ನೆರಡು ಎಕರೆ ಜಮೀನನ್ನ ಮಂಜೂರು ಮಾಡಿಕೊಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ಬಡವರಿಗೆ ಒಂದು ಸೈಟ್ ಕೊಡ್ರಪ್ಪ, ಇರೋದಕ್ಕೆ ಮನೆ ಇಲ್ಲ ಅಂತ ಎಷ್ಟು ಗೋಗರಿದ್ರು ಬಡತವು ಕೊಡದ ಸಚಿವರು ಶಾಸಕರು ಈ ನಟಿಗೆ ಎಷ್ಟು ಧಾರಾಳವಾಗಿ ಹನ್ನೆರಡು ಎಕರೆ ಜಮೀನನ್ನ ಮಂಜೂರು ಮಾಡಿಕೊಟ್ಟಿದ್ದಾರೆ ನೋಡಿ. ಅಷ್ಟು ಧಾರಾಳವಾಗಿ ಈ ನಟಿಗೆ ಕೊಟ್ಟಿದ್ದಾರೆ ಅಂದ್ರೆ ಈಕೆ ಅದಿನ್ನೆಷ್ಟು ಸಚಿವರಿಗೆ ಸೇವೆ ಮಾಡಿರಬೇಡ, ನೀವೇ ಊಹಿಸಿ. ಶಿವ ಶಿವ. ಈ ಎಲ್ಲ ಮ್ಯಾಟ್ರುಗಳು ಒಂದೊಂದಾಗಿ ಹೊರಗೆ ಬರ್ತಾ ಇದೆ. ಯಾರು ಸಚಿವರು, ಯಾರೆಲ್ಲ ಚಿತ್ರರಂಗದವರು ಸಾಥ್ ಕೊಟ್ಟಿದ್ದಾರೆ, ಯಾರೆಲ್ಲ ರಾಜಕಾರಣಿಗಳು ತಮ್ಮ ಪ್ರಭಾವವನ್ನು ಈ ಕೇಸ್ನಲ್ಲಿ ಬಳಸಿದ್ದಾರೆ, ಯಾರೆಲ್ಲ ಈ ಕೇಸ್ ಹಿಂದೆ ಇದ್ದಾರೆ ಅನ್ನೋದನ್ನು ನೋಡೋದಾದ್ರೆ ಇದೀಗ ಎಲ್ಲರಿಗೂ ಹೋಲ್ಸೇಲ್ ಆಗಿ ಡವ ಡವ ಸ್ಟಾರ್ಟ್ ಆಗಿ ಹೋಗಿದೆ. ಯಾಕಂದ್ರೆ ಪ್ರಕರಣಕ್ಕೆ ಇದೀಗ ಸಿ ಬಿ ಐ ಅಧಿಕಾರಿಗಳು ಎಂಟ್ರಿ ಕೊಟ್ಟಿರುವಂಥದ್ದು. ಪ್ರಕರಣ ಬೇರೆದೇ ಹಂತಕ್ಕೆ ಹೋಗಿ ಇವರೆಲ್ಲರ ಕುತ್ತಿಗೆಗೆ ಸುತ್ತಿಕೊಳ್ಳುವಂತಹ ಹಂತಕ್ಕೆ ಬಂದು ತಲುಪಿರುವಂಥದ್ದು. ಇಷ್ಟಕ್ಕೂ ರನ್ಯಾ ರಾವ್ ಹಿನ್ನೆಲೆ ಏನು ಗುರು ಅಂತ ನೋಡಿದ್ರೆ, ಈ ನಟಿ ಮೂಲತಃ ಚಿಕ್ಕಮಗಳೂರು ಮೂಲದವರು. ಇವರ ತಂದೆ ಹಿರಿಯ I P S ಅಧಿಕಾರಿ ಆಗಿರುವಂತಹ ರಾಮಚಂದ್ರ ರಾವ್ ಅವರು. ನೋಡೋದಕ್ಕೆ ಒಳ್ಳೆ ಹೈಟು ಬ್ಯೂಟಿ ಇರುವಂಥ ಈ ನಟಿ ಮಾಣಿಕ್ಯ, ಪಟಾಕಿ ಸೇರಿದಂತೆ ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ನಟಿಸಿದ್ದಾಳೆ. ರನ್ಯಾ ರಾವ್ ಅವರು ಸಿನಿಮಾಗಳಲ್ಲಿ ನಟಿಸಿ ಫೇಮಸ್ ಆಗಿದ್ದಕ್ಕಿಂತಲೂ ಹೆಚ್ಚಾಗಿ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ತಗಲಾಕೊಂಡು ಹೆಚ್ಚು ಫೇಮಸ್ ಆಗಿದ್ದಾರೆ. ಮಾರ್ಚ್ ಮೂರನೇ ತಾರೀಕಿನಂದು ಬೆಂಗಳೂರು ಏರ್ಪೋರ್ಟ್ಗೆ ಸಂಜೆ ಸುಮಾರು ಏಳು ಗಂಟೆಗೆ ಬಂದು ಇಳಿತಾ ಇದ್ದಂತೆ ಈ ನಟಿಯ ನಡೆಯ ಮೇಲೆ ಅನುಮಾನಗೊಂಡ ಡಿಆರ್ಐ ಅಧಿಕಾರಿಗಳು ಈಕೆಯನ್ನು ಅರೆಸ್ಟ್ ಮಾಡ್ತಾರೆ, ತಪಾಸಣೆಗೆ ಒಳಪಡಿಸ್ತಾರೆ. ಆಗ ಚಿನ್ನ ಪತ್ತೆ ಆಗುತ್ತೆ. ಅದರ ಮೌಲ್ಯ ಕೇಳಿದ್ರೆ ಎಂಥವರು ಕೂಡ ದಂಗಾಗಿ ಹೋಗ್ತಾರೆ. ಕೋಟಿಗಟ್ಟಲೆ ಬೆಲೆ ಬಾಳುವಂತಹ ಚಿನ್ನ ಅದಾಗಿರುತ್ತೆ. ಒಂದು ಕೆ ಜಿ ಅಲ್ಲ, ಎರಡು ಕೆ ಜಿ ಅಲ್ಲ, ಬರೋಬ್ಬರಿ ಹದಿನಾಲ್ಕು ಕೆ ಜಿ ಚಿನ್ನವನ್ನು ಈಕೆಯಿಂದ ಅಧಿಕಾರಿಗಳು ಕಸಿದುಕೊಂಡಿರುವಂಥದ್ದು, ಸೊ ವಶಕ್ಕೆ ಪಡೆದುಕೊಂಡಿರುವಂಥದ್ದು. ಬಿಸ್ಕೆಟ್ ರೂಪದಲ್ಲಿದ್ದಂತಹ ಚಿನ್ನ ಪತ್ತೆ ಆಗಿದೆ. ತನ್ನ ಒಳ ಉಡುಪಿನಲ್ಲಿ ಬಚ್ಚಿಟ್ಕೊಂಡು ಬರ್ತಿದ್ರು ಈ ನಟಿ. ಈ ವೇಳೆ ಅಧಿಕಾರಿಗಳ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾಳೆ ನಟಿ. ತನಿಖೆ ಶುರು ಮಾಡಿದ್ಮೇಲೆ ದೊಡ್ಡ ದೊಡ್ಡವರ ಹೆಸರು ಈ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಹೊರ ಬರ್ತಾ ಇರುವಂಥದ್ದು. ಸಚಿವರ ಹೆಸರು ಹೊರಬಿದ್ದಿದೆ. ದೊಡ್ಡ ದೊಡ್ಡ ರಾಜಕಾರಣಿಗಳ ಪ್ರಭಾವ ಕೂಡ ಈ ಕೇಸ್ನಲ್ಲಿ ಇರುವಂತಹದ್ದು ಅನುಮಾನ ಕೂಡ ಮೂಡುತ್ತಾ ಇರುವಂಥದ್ದು. ಏಕೆಂದರೆ ಇದು ಈ ನಟಿ ಒಬ್ಬಳ ಕೈಯಲ್ಲಿ ಆಗುವಂತಹ ಕೆಲಸ ಅಲ್ಲ, ಇದರಲ್ಲಿ ದೊಡ್ಡ ಸಿಂಡಿಕೇಟೇ ಇದೆ ಎನ್ನುವ ಅನುಮಾನ ಇದೀಗ ಸಿ ಬಿ ಐ ಅಧಿಕಾರಿಗಳಿಗೆ ಮೂಡಿರುವಂಥದ್ದು. ಈ ಒಂದು ನಿಟ್ಟಿನಲ್ಲಿ ಸಿಬಿಐ ಅಧಿಕಾರಿಗಳು ಇದೀಗ ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಇನ್ನು ಈ ಪ್ರಕರಣ ಯಾವ ಹಂತಕ್ಕೆ ಹೋಗಿ ಬಂದು ನಿಲ್ಲುತ್ತೋ, ಯಾರ್ಯಾರು ಈ ಕೇಸ್ನಲ್ಲಿ ಹೊರಗೆ ಬರ್ತಾರೋ ತಗುಲಾಕೊಳ್ತಾರೋ ಕಾದು ನೋಡಬೇಕು. ಸ್ನೇಹಿತರೆ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.